ಶೃಂಗೇರಿ ಜಗದ್ಗುರು ಶ್ರೀ ಶ್ರೀ ವಿದುಶೇಖರ ಭಾರತಿ ಮಹಾಸ್ವಾಮಿಗಳವರ ಅಮೃತ ಹಸ್ತದಿಂದ ಚಿಕ್ಕಮಗಳೂರು ನಗರದ ತಾಲೂಕು ಕಚೇರಿ ಆವರಣದಲ್ಲಿರುವ ಶ್ರೀ ಸಂಕಷ್ಟಹರ ಮಹಾಗಣಪತಿ ದೇವರ ಪುನಃ ಪ್ರತಿಷ್ಠಾಪನಾ ಮತ್ತು ನೂತನ ದೇವಸ್ಥಾನದ ಕುಂಭಾಭಿಷೇಕ ಸಮಾರಂಭವು ಅದ್ದೂರಿಯಾಗಿ ಜರುಗಿತು. ಜಗದ್ಗುರುಗಳು ಶ್ರೀಯವರಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಪುಷ್ಪಾಲಂಕಾರ, ಅರ್ಚನೆ, ಮಹಾಮಂಗಳಾರತಿಯನ್ನು ವಿಧಿವಿಧಾನಗಳೊಂದಿಗೆ ನೆರವೇರಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಶೃಂಗೇರಿ ಜಗದ್ಗುರು ಶ್ರೀ ಶ್ರೀ ವಿದುಶೇಖರ ಭಾರತಿ ಮಹಾಸ್ವಾಮಿಗಳವರು ಸನಾತನ ಧರ್ಮ ಎಂದರೆ ಆದಿ ಮತ್ತು ಅಂತ್ಯವಿಲ್ಲದ ಧರ್ಮ. ಸನಾತನ ಪದವನ್ನ ಎರಡು ಕಡೆಗಳಲ್ಲಿ ಬಳಸಲಾಗುತ್ತದೆ. ಮೊದಲನೆಯದು ಭಗವಂತನ ವಿಷಯದಲ್ಲಿ ಭಗವಂತನನ್ನು ಸನಾತನ ಎಂದು ಕರೆಯಲಾಗುತ್ತದೆ. ಕಾರಣ ಭಗವಂತನಿಗೆ ಹುಟ್ಟು ಸಾವು ಇಲ್ಲ ಎಂದು ಹೇಳಿದರು.
ಈ ಒಂದೊಂದು ಪದವೂ ಸಹ ಒಂದೊಂದು ವಿಶೇಷವಾದಂತಹ ಅರ್ಥವನ್ನು ಕೊಡ್ತಾ ಇದೆ. ಅಂದರೆ ಈ ಪದಗಳನ್ನು ಕೇಳಿದ ತಕ್ಷಣವೇ ಈ ಧರ್ಮದ ಒಂದು ಮಹತ್ವ ಏನು ಅನ್ನುವುದು ನಮಗೆ ತಿಳಿದು ಬರುತ್ತೆ. ಅಂತಹ ಹೆಸರು ಇದು. ಆದರೆ ಈ ರೀತಿಯಾದಂತಹ ಒಂದು ಅರ್ಥ ಹಿಂದೂ ಧರ್ಮ ಅನ್ನೋ ಪದವನ್ನು ಬಳಸಿದಾಗ ಅಷ್ಟು ಬರುವುದಿಲ್ಲ. ಆದರೆ ಈ ಸನಾತನ ವೈದಿಕ ಧರ್ಮ ಅಂತ ಹೆಸರು ಹೇಳಿದಾಗ ಅದರಿಂದ ಈ ವಿಶೇಷವಾದಂತಹ ಅರ್ಥ ಬರುತ್ತೆ. ಅದರಲ್ಲಿ ಸನಾತನ ಅಂತ ಒಂದು ಪದ ಇದೆ, ಮೊದಲನೇ ಪದ ಅದಿದೆ. ಅದರ ಬಗ್ಗೆ ಈಗಾಗಲೇ ಸಿ ಟಿ ರವಿ ಅವರು ಮಾತಾಡ್ತಾ ತಮ್ಮ ಭಾಷಣದಲ್ಲಿ ಹೇಳಿದರು. ಏನು ಅಂತಂದರೆ, ಸನಾತನ ಅಂತಂದರೆ ಆದಿ ಮತ್ತು ಅಂತ್ಯವಿಲ್ಲ ಇಲ್ಲ ಇಲ್ಲದಂತಹ ಒಂದು ಧರ್ಮ. ಇದಕ್ಕೆ ಆದಿನೂ ಇಲ್ಲ, ಅಂತ್ಯವೂ ಇಲ್ಲ. ಭಾ ನಮ್ಮ ಭಾಷೆಯಲ್ಲಿ ಈ ಸನಾತನ ಅನ್ನುವಂತಹ ಪದವನ್ನು ಕೇವಲ ಎರಡು ಕಡೆಗಳಲ್ಲಿ ಮಾತ್ರವೇ ಬಳಸಲಾಗುತ್ತೆ ಸಮಂಜಸವಾಗಿ. ಮೊದಲನೆಯದು ಭಗವಂತನ ವಿಷಯದಲ್ಲಿ ಭಗವಂತನನ್ನು ಸನಾತನ ಎಂಬುದಾಗಿ ಹೇಳ್ತಾರೆ. ಭಗವಂತನ ನಾಮಗಳಲ್ಲಿ ಸನಾತನನು ಅನ್ನುವಂತಹ ಒಂದು ನಾಮ ಇದೆ. ಯಾಕೆಂತಂದರೆ ಭಗವಂತನಿಗೆ ಆದಿ ಅಂತ್ಯಗಳಿಲ್ಲ.
ಅದೇನು ಭಗವಂತನಿಗೆ ಆದಿ ಅಂತ್ಯ ಇಲ್ಲ ಅಂತಂದ್ರೆ ಹಾಗಿದ್ರೆ ನಾವು ರಾಮನವಮಿ ಕೃಷ್ಣಾಷ್ಟಮಿ ಅಂತೆಲ್ಲ ಮಾಡ್ತೀವಲ್ವ, ಎಲ್ಲ ಜಯಂತಿ ಆಯಾ ತಿಥಿಗಳಲ್ಲಿ ಪ್ರತಿ ವರ್ಷ ಹಬ್ಬ ಹಬ್ಬಗಳನ್ನು ಆಚರಿಸ್ತೀವಲ್ವ ಅಂತಂದರೆ ವಿನಾಯಕ ಚತುರ್ಥಿ ಎಲ್ಲ ಮಾಡ್ತೀವಲ್ಲ, ಅವತ್ತೇನು ಹೇಳ್ತಿದ್ದಾರೆ? ಭಗವಂತ ಹುಟ್ಟಿದ್ದು ಅವತ್ತು, ಅದು ಇಂಥ ದಿವಸ ಇಂತಹ ತಿಥಿಯಲ್ಲಿ ಇಂತಹ ಸಮಯದಲ್ಲಿ ಭಗವಂತ ಹುಟ್ಟಿದ್ದು ಅಂತೆಲ್ಲ ಹೇಳ್ತಿದಾರಲ್ವ ಅಂತಂದರೆ ಭಗವಂತ ಹುಟ್ಟಿರುವುದಲ್ಲ, ಭಗವಂತ ಶರೀರವನ್ನು ಧರಿಸಿ ನಮ್ಮ ಮುಂದಕ್ಕೆ ಬಂದಿದ್ದು, ಭಗವಂತ ಅವತಾರವನ್ನು ಮಾಡಿದ್ದು ಅಂತ ಅದರ ಅರ್ಥ ಅಷ್ಟೇ ಹೊರತು ಅದಕ್ಕೆ ಅಲ್ಲಿ ತನಕ ಇರಲೇ ಇಲ್ಲ ಹಿಂದೆ ಭಗವಂತ, ಈಗ ಹೊಸದಾಗಿ ಭಗವಂತ ಅನ್ನುವನೊಬ್ಬ ಹುಟ್ಟುಕೊಂಡು ಬಂದಿದ್ದಾನೆ ಅಂತ ಹಾಗೆ ಅರ್ಥ ಅಲ್ಲ. ಭಗವಂತ ಸದಾಕಾಲ ಇರತಕ್ಕಂತಹ ಭಗವಂತ ಭಕ್ತರನ್ನು ಅನುಗ್ರಹ ಮಾಡುವುದಕ್ಕೋಸ್ಕರ ಈಗ ಧರ್ಮಕ್ಕೆ ಯಾವ ರೀತಿಯಂತಹ ಒಂದು ಸಂಕಷ್ಟ ಬಂದಿದೆಯೋ ಅದನ್ನು ಪರಿಹಾರ ಮಾಡಲಿಕ್ಕೆ ಯಾವ ರೀತಿಯಂತಹ ಒಂದು ಶರೀರವನ್ನು ಧರಿಸಿ ನಮ್ಮ ಮುಂದಕ್ಕೆ ಬರಬೇಕಾಗಿದೆಯೋ ಅಂತಹ ಒಂದು ರೂಪವನ್ನು ಧರಿಸಿ ನಮ್ಮ ಮುಂದಕ್ಕೆ ಬಂದಿರುವಂತಹ ಒಂದು ಸಂದರ್ಭ. ಅದನ್ನು ನಾವು ಭಗವಂತನ ಜಯಂತಿ ಇತ್ಯಾದಿಗಳ ಹೆಸರುಗಳಲ್ಲಿ ನಾವು ಆಚರಣೆ ಮಾಡ್ತೀವಿ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಆದಿ ಶಂಕರಾಚಾರ್ಯರಿಂದ ಸ್ಥಾಪಿತಗೊಂಡ ನಾಲ್ಕು ಮಠಗಳಲ್ಲಿ ಶೃಂಗೇರಿ ಶಾರದಾ ಪೀಠವು ಅತ್ಯಂತ ಶಕ್ತಿಯುತ ಪೀಠವಾಗಿದೆ. ನಾಡಿಗೆ ಸಂಕಷ್ಟ ತೊಂದರೆಗಳು ಬಂದಾಗೆಲ್ಲ ಪರಮ ಪೂಜ್ಯರು ಸಂಕಷ್ಟದಿಂದ ಪಾರು ಮಾಡಿದ್ದಾರೆ ಎಂದು ಹೇಳಿದರು.
ಶೃಂಗೇರಿ ಶಾರದಾ ಪೀಠದ ಮೂವತ್ತೇಳನೇ ಜಗದ್ಗುರುಗಳಾಗಿ ಎರಡ್ ಸಾವಿರದ ಹದಿನೈದರಲ್ಲಿ ಸಿಂಹಾಸನಾರೂಢರಾಗಿದ್ದು ನಾಡಿನ ಭಕ್ತವೃಂದಕ್ಕೆ ಆಶೀರ್ವದಿಸುತ್ತಾ ಲೋಕ ಕಲ್ಯಾಣಾರ್ಥವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ದಿನ ತಾಲೂಕು ಕಚೇರಿ ಆವರಣದಲ್ಲಿರುವ ಸಂಕಷ್ಟಹರ ಮಹಾಗಣಪತಿ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಹಾಗೂ ನೂತನ ಗೋಪುರ ಕುಂಭಾಭಿಷೇಕ ಸಮಾರಂಭವನ್ನು ನಡೆಸಿಕೊಟ್ಟಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಭಾಗ್ಯವೇ ಸರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದಿಶಂಕರಾಚಾರ್ಯರಿಂದ ಸ್ಥಾಪಿತಗೊಂಡಂತ ನಾಲ್ಕು ಮಠಗಳಲ್ಲಿ ಶೃಂಗೇರಿ ಶಾರದಾ ಪೀಠವು ಅತ್ಯಂತ ಪ್ರಮುಖ ಹಾಗೂ ಶಕ್ತಿಯುತ ಪೀಠವಾಗಿದ್ದು, ನಾಡಿಗೆ ಕಷ್ಟ ತೊಂದರೆಗಳು ಬಂದಾಗಲೆಲ್ಲ ಪೂಜ್ಯರು ಹಾಗೂ ತಮ್ಮ ಅನುಷ್ಠಾನ ಹಾಗೂ ತಪೋಬಲದಿಂದ ಆಶೀರ್ವಾದಗೈದು ಈ ನಾಡನ್ನು ಹಲವಾರು ಬಾರಿ ಸಂಕಷ್ಟಗಳಿಂದ ಪಾರು ಮಾಡುತ್ತಾ ಬಂದಿದ್ದಾರೆ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿಯವರು ಮಾತನಾಡಿ, ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯರು ಭಾರತದಲ್ಲಿ ಧರ್ಮ ಹಾನಿಗೊಳಗಾದಾಗ ಅದನ್ನ ಪುನರ್ ಪ್ರತಿಷ್ಠಾಪನೆ ಮಾಡಿ ಜಗತ್ತಿಗೆ ಮಾರ್ಗದರ್ಶನ ಮಾಡಿದವರು. ಕಾಲದ ಅವಶ್ಯಕತೆ ಮತ್ತು ಪುನರುತ್ಥಾನದ ಅವಶ್ಯಕತೆ ಇದೆ. ಮತವನ್ನ ಧರ್ಮ ಎಂದು ಭಾವಿಸಿ ಮತೀಯವಾದಿಗಳಾಗಿ ವರ್ತಿಸುತ್ತಿರುವವರಿಗೆ ನಿಜ ಧರ್ಮವನ್ನ ತಿಳಿಸಬೇಕಾದ ಅವಶ್ಯಕತೆ ಇದೆ ಎಂದು ಹೇಳಿದರು.
ಶೃಂಗೇರಿ ಪೀಠ ಧರ್ಮದ ಪುನರುತ್ಥಾನಕ್ಕೆ ನಿರಂತರವಾಗಿ ತಪೋಗೊಯ್ತಾ ನಾಡಿಗೆ ಸಂಕಷ್ಟ ಬಂದಾಗ ವಿಜಯನಗರ ಸಾಮ್ರಾಜ್ಯದ ಪುನರುತ್ಥಾನಕ್ಕೆ ಪ್ರೇರಣೆ ಕೊಟ್ಟಿದ್ದಿರ್ಬೋದು, ಆ ಮೂಲಕ ದೊಡ್ಡ ಹಾನಿಯಾಗೋದನ್ನು ತಪ್ಪಿಸಿದ್ದಿರ್ಬೋದು. ಇದು ಐತಿಹಾಸಿಕವಾಗಿರ್ತಕ್ಕಂಥ ಸತ್ಯ. ಇವತ್ತು ಅಂಥದೇ ಕಾಲಘಟ್ಟದಲ್ಲಿ ನಾವು ಮತ್ತೊಮ್ಮೆ ತಪೋತೇಜವನ್ನ, ಬ್ರಹ್ಮತೇಜವನ್ನ ನಮಗೆ ಆಶೀರ್ವಾದ ಮೂಲಕ ಕರುಣಿಸಿ ಈ ದೇವಾಲಯಗಳು ಧಾರ್ಮಿಕ ಸಂಸ್ಕಾರ ಕೊಡ್ತಕ್ಕಂಥ, ಭಕ್ತರನ್ನ ಉದ್ಧರಿಸ್ತಕ್ಕಂಥ ಮತ್ತು ಯಾವುದೇ ರೀತಿಯ ಮತ ಪಂಥ ಭೇದಗಳಿಗೆ ಆಸ್ಪದವಿಲ್ಲದೆ ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆಯನ್ನ ಪುನರ್ಸ್ಥಾಪಿಸೋದಕ್ಕೆ ನಮ್ಮ ತಮ್ಮ ಆಶೀರ್ವಾದ ಭಕ್ತರ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಉಪಾಧ್ಯಕ್ಷರಾದ ಲಲಿತಾ ರವಿನಾಯಕ್, ತಹಶೀಲ್ದಾರ್ ರೇಷ್ಮಾ ಶೆಟ್ಟಿ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.